ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗಣಪತಿ ಭಟ್. ಮತ್ತೊಮ್ಮೆ ಹೇಳ್ತೀನಿ, ಗಣಪತಿ ಭಟ್. ಇತ್ತೀಚಿನ ಸೋಷಿಯಲ್ ಮೀಡಿಯಾದ ಕೆಲವು ವಿಚಾರಗಳನ್ನ ಮಾತಾಡಬೇಕಾಗಿದೆ. ಏನು ಸೋಷಿಯಲ್ ಮೀಡಿಯಾ? ಇಷ್ಟ ಬಂದಾಗೆ ತಂಬ್ಲೈನ್ ಕೊಡ್ತೀರಾ, ಇಷ್ಟ ಬಂದಾಗೆ ವಿಚಾರಗಳನ್ನ ಹಾಕ್ತೀರಾ, ಒಂದು ವ್ಯಕ್ತಿಗೆ ಯಾವ ವ್ಯಕ್ತಿನ ಆಗಲ್ವೋ ಅವ್ರನ್ನ ಕರ್ಕೊಬಂದು ಮಾತಾಡಿಸ್ತೀರಾ. ಇದೇ ತಾನೇ ನೀವು ಮಾಡ್ತಿರೋದು. ಇತ್ತೀಚೆಗೆ ನಮ್ಮ ನಾಡಿನ ಸರ್ವಶ್ರೇಷ್ಠ ಒಬ್ಬ ಸಂಗೀತ ನಿರ್ದೇಶಕರು, ಒಬ್ಬರು ಸಾಹಿತಿಗಳು, ಹಿರಿಯ ಕಲಾವಿದರು, ಹಿರಿಯ ರಂಗಕರ್ಮಿ, ಎಷ್ಟೋ ಜನಕ್ಕೆ ಇದು ಗೊತ್ತಿಲ್ಲ, ಹಿರಿಯ ರಂಗಕರ್ಮಿ ಡಾಕ್ಟರ್ ಹಂಸಲೇಖ ಅವ್ರ ಬಗ್ಗೆ 2-3 ಚಾನಲಲ್ಲಿ ತಪ್ಪಾಗಿ ಮಾತಾಡಿದ್ದು, ಅವರನ್ನು ಅವಹೇಳನ ಮಾಡ್ತಿರೋದು ನಮ್ಮ ಕಿವಿಗೆ ಬಿದ್ದಿದೆ, ನಾವು ನೋಡಿದ್ದೀವಿ ನಾವು. ಅಂಥ ತಪ್ಪು ಏನಪ್ಪ ಮಾಡಿದ್ದಾರೆ ಅವರು? ನಿಮಗೆ ಒಂದು ವ್ಯಕ್ತಿನ ಆಗಲ್ಲ ಅಂದರೆ ಸುಮ್ಮನೆ ಇದ್ಬಿಡಿ, ಅವ್ರ ಬಗ್ಗೆ ಸುಮ್ಮನೆ ಅಪಪ್ರಚಾರ ಮಾಡಬೇಡಿ. ಅರ್ಥ ಆಗ್ತಿದೆಯಾ? ನಾನು ನೋಡ್ತಾ ಇದ್ದೀನಿ, ಒಂದು ಚಾನಲ್ನಲ್ಲಿ ಒಂದು ವ್ಯಕ್ತಿ ಬಂದು ಒಬ್ಬರ ಬಗ್ಗೆ ಮಾತಾಡ್ತಾನೆ, ಆ ವ್ಯಕ್ತಿನ ನಿಮಗೆ ಆಗಲ್ಲ ಅಂದಮೇಲೆ ಸುಮ್ಮನೆ ಇದ್ಬಿಡ್ಬೇಕು. ನೀವೇನು ಮಾಡ್ತೀರಾ ಅಂದರೆ ಆ ವ್ಯಕ್ತಿನ ಕರ್ಕೊಬಂದು, ಆ ವ್ಯಕ್ತಿ ಆಪೋಸಿಟ್ ಅವ್ರನ್ನ ಕರ್ಕೊಬಂದು ನಿಮ್ಮ ಚಾನಲ್ ಮಾತಾಡ್ತಿದ್ದೀರಾ. ಇದೇ ತಾನೇ ಮಾಡ್ತಿರೋದು. ನಾನು ಡೈರೆಕ್ಟಾಗಿ ಹೆಸರು ಹೇಳ್ಬಿಡ್ತೀನಿ, ಮಿಸ್ಟರ್ ಬಿ ಗಣಪತಿಯವರೇ ಹಾಗೂ ಯಾರೋ ಅಜಿತ್ ಬೊಪ್ಪನಹಳ್ಳಿ ಅಂತೆ. ಅಪ್ಪ ಅಜಿತು, ನಿನ್ನ ಜೀವನದಲ್ಲಿ ನಿನ್ನ ಸಾಧನೆ ಏನಪ್ಪ ಸ್ವಲ್ಪ ಹೇಳಪ್ಪ, ಏನು ಸಾಧನೆ ಮಾಡಿದ್ಯಪ್ಪ ಜೀವನದಲ್ಲಿ ನೀನು, ಸ್ವಲ್ಪ ಹೇಳು. ನನಗೂ ನಿನಗೂ ಬಹುಶಃ ಒಂದೇ ಒಂದೇ ವಯಸ್ಸಿರಬೇಕು. ನಾವೆಲ್ಲ ಹುಟ್ಟೋದಿಗೆ ಹಂಸಲೇಖ ಅವರು ಆ ಮ್ಯೂಸಿಕ್ ಮಾಡ್ತಾಯಿದ್ದಾರೆ. ಅವ್ರ ಬಗ್ಗೆ ಮಾತಾಡೋಕ್ಕೆ ಸ್ವಲ್ಪ ಯೋಗ್ಯತೆ ಇದೆಯಾ ನಿನಗೆ? ಅವರು ಎಷ್ಟು ಹಾಡನ್ನ ಅವರು ಸ್ಫೂರ್ತಿಯಾಗಿ ಮಾಡಿದ್ದಾರೆ, ಎಷ್ಟು ಹಾಡನ್ನ ಅವರು ಇನ್ಸ್ಪಿರೇಷನ್ ತಗೊಂಡು ಮಾಡಿದ್ದಾರೆ ಅಂತ ಲೆಕ್ಕ ಕೊಡ್ತೀನಿ ಬಾ, ಬಾ ಲೆಕ್ಕ ಕೊಡ್ತೀನಿ ಬಾ. ನಾನು ಯಾವುದೋ ಒಂದು ಪ್ರೇಮಲೋಕ ಒಂದು ಪುಟ್ಟನಂಜ ಹಾಡು ಹಾಕೊಂಡು ನೀನು ಇದನ್ನ ಕತ್ತು ಬಿಟ್ರು ಅಂತ ಹೇಳ್ಬೇಡ, ಸ್ವಲ್ಪ ಯೋಚನೆ ಮಾಡಿ ಮಾತಾಡು. ಆಮೇಲೆ ಬಿ ಗಣಪತಿಯವರೇ, ಶಂಕರ್ ಶಾನ್ಭೋಗ್ ಅವ್ರನ್ನ ಕರೆಸಿದ್ರಿ, ಮಾತಾಡಿದ್ರಿ, ಸಂತೋಷ. ಶಂಕರ್ ಶಾನ್ಭೋಗ್ ಅವ್ರ ಬಗ್ಗೆ ನಮಗೆ ಯಾವುದೇ ಆದಂಥ ಪರ್ಸ್ನಲ್ ಆಗಿ ನಮಗೆ ಅವ್ರ ಬಗ್ಗೆ ವಿರೋಧ ಇಲ್ಲ. ಅವರ ಸಂಗೀತ ಜ್ಞಾನಕ್ಕೆ ಶರಣು, ಒಳ್ಳೆ ಹಾಡುಗಾರರವರು. ಅವರ ನಮನ ನಮನ ಹಾಡು ಜೋಗಿ ಜೋಡಿ ಹಾಕಿದ್ರೆ ನಂಗೆ ತುಂಬ ಇಷ್ಟ, ನಮ್ಗೆ ಅದೆಲ್ಲ ಗೊತ್ತಿದೆ. ಆದರೆ ಹಂಸಲೇಖ ಅವರು ಪೇಮೆಂಟ್ ಕೊಟ್ಟಿಲ್ಲ ಅಂತ ಹೇಳಿದ್ರಿ, ಆಯಿತು, ಪೇಮೆಂಟ್ ಕೊಟ್ಟಿಲ್ಲ, ಅದ್ರ ವಿಷಯ ಮಾತಾಡಿ. ಅದು ಬಿಟ್ಬಿಟ್ಟು ಹಂಸಲೇಖ ನಾದಬ್ರಹ್ಮನ, SPB ಶ್ರುತಿ ಬ್ರಹ್ಮನ, ನೀವು ಯಾರ್ರೀ ಅದನ್ನ ಹೇಳೋಕ್ಕೆ? ನಾದಬ್ರಹ್ಮನೇ ಅವರು. ಹೌದು, ಹಂಸಲೇಖ ನಾದಬ್ರಹ್ಮ. ನಾದವನ್ನು ಹೊರಹಾಕುವನು ನಾದಬ್ರಹ್ಮ. 4000 ಹಾಡನ್ನ ಹೊರಗೆ ಹಾಕಿದ್ದಾರೆ ಅವರು, ನಾದಬ್ರಹ್ಮನೇ ಅವರು. 50,000 ಹಾಡು SPB ಅವರು ಹೇಳಿದ್ದಾರೆ, ಶ್ರುತಿ ಬ್ರಹ್ಮನೇ ಅವರು. ಬ್ರಹ್ಮ ಅಂದರೆ ಸೃಷ್ಟಿಕರ್ತ. 50,000 ಹಾಡನ್ನ ಹಾಡಿ ಅಷ್ಟು ಹೀರೋಗಳನ್ನ ಮೆರೆಸಿದಾರಲ್ಲ SPB ಅವರು, ಅವರು ಶ್ರುತಿ ಬ್ರಹ್ಮನೇ ಅವರು. ಕನ್ನಡದಲ್ಲಿ ಬಹುತೇಕ ಎಲ್ಲ ಸ್ಟಾರ್ಗಳನ್ನು ಅವರ ಹಾಡಿನ ಮುಖಾಂತರ ವಿಜೃಂಭಣೆ ಮಾಡೋ ಥರ ಮಾಡಿರಲ್ಲ ತೆರೆ ಮೇಲೆ, ನಾವೆಲ್ಲ ಎಂಜಾಯ್ ಮಾಡಿದ್ದೀವಲ್ಲ, ಅದು ನಾದಬ್ರಹ್ಮನೇ ಹಂಸಲೇಖ ಅವರು. ಅವರ ಹಿನ್ನೆಲೆ ಸಂಗೀತದಲ್ಲಿ, ಅವರ ಸಾಹಿತ್ಯದಲ್ಲಿ ಯಾರಿಗ್ರಿ ಒಳ್ಳೆ ಹಾಡು ಕೊಟ್ಟಿಲ್ಲ ಅವರು? ಅವರ ಕೆಲಸದ ಬಗ್ಗೆ ಮಾತಾಡ್ರಿ. ಅವರು ಹಿರಿಯ ಜೀವ, ಎಲ್ಲರೂ ಬದುಕ್ತಿರೋ ಈ ಧರೆಯಲ್ಲಿ ಅವರು ಬದುಕಬೇಕು. ಅವರು ತ್ರಿವೇಣಿ ಸಿನಿಮಾಕ್ಕೆ ಬಂದು ಹೋಗಿ ನಂತರ ಬಂದು ಈಗ 35, 25, 35 ವರ್ಷ ಆಯ್ತು ಅವ್ರು ಬಂದು.
ಸ್ವಲ್ಪ ಯೋಚನೆ ಮಾಡ್ಕೊಂಡು ಮಾತಾಡ್ರಿ. ಅವ್ರು ಯಾವ ಹೀರೋಗ್ರಿ ಹಾಡು ಒಳ್ಳೆ ಹಾಡು ಮಾಡಿಲ್ಲ ಅವರು? ಪ್ರತಿಯೊಬ್ಬ ಹೀರೋಗೂ ಒಳ್ಳೆ ಹಾಡುಗಳನ್ನು ಕೊಟ್ಟು, ಸಾಹಿತ್ಯನ ಕೊಟ್ಟು, ಹಿನ್ನೆಲೆ ಸಂಗೀತನ ಕೊಟ್ಟು, ಸಂಭಾಷಣೆ ಬರೆದು ಎಷ್ಟು ಸಿನಿಮಾಗಳನ್ನ ಸಕ್ಸಸ್ ಮಾಡಿಲ್ಲ ಅವರು. ಅವರ ವೃತ್ತಿ ಜೀವನದಲ್ಲಿ ಎಷ್ಟು ಶಿಷ್ಯಂದ್ರನ್ನ ಬೆಳೆಸಿಲ್ಲ ಅವರು. ವಿ ಮನೋಹರ್ ಅವರು, LN Shastri ಅವರು, ಕೆ ಕಲ್ಯಾಣ್ ಅವರು, ರಾಜಕೃಷ್ಣನ್ ಅವರು, ನಂದಿತಾ ಅವರು, ಅನುರಾಧ ಭಟ್ ಅವರು, ಚೇತನ್ ಅವರು, ಹೇಮಂತ್ ಅವರು, ಎಷ್ಟು ಜನರೇ ಬೇಕು, ಎಷ್ಟು ಜನ ಬೇಕು? SPB ಅವರೇ ಗುರುಗಾರರು ಅಂತ ಕರಿತಾ ಇದ್ರು ಹಂಸಲೇಖ ಅವ್ರನ್ನ. ಅದಕ್ಕಿಂತ ಬೇಕೇನ್ರಿ ನಿಮಗೆ? ನೋಡಿ ಶಂಕರ್ ಶಾನ್ಭಾಗ್ ಅವರೇ, ನೀವು ಸಿನಿಮಾ ಸಾಹಿತ್ಯ ಇಷ್ಟಪಟ್ಟಿಲ್ಲ ಅಂದರೆ ಬೇಡ, ಅದು ನಿಮ್ಮ ವೈಯಕ್ತಿಕ, ನಾವು ಗೌರವ ಕೊಡ್ತೀವಿ ರೀ. ನಾವೇನು ನಿಮ್ಮ ಪರ್ಸ್ನಲ್ಲಿಗೆ ನಾವು ತಲೆ ಹಾಕಲ್ಲ, ನಿಮ್ಮ ವೈಯಕ್ತಿಕ ಅದು. SPB ಅವರು 50,000 ಹಾಡನ್ನ ಆಡಿ ಹೋಗ್ಬಿಟ್ಟಿದ್ದಾರೆ. ಇನ್ನು 500 ವರ್ಷ ಬಂದರೆ ಅವರೊಬ್ಬರೇ. ನಿಮಗೆ ವಚನ ಸಾಹಿತ್ಯದಲ್ಲಿ ಮೋಸ ಆಗಿಲ್ವಾ? ದಾಸರ ಪದಗಳು ಆಡುವಾಗ ನಿಮಗೆ ಎಲ್ಲೂ ಮೋಸ ಆಗಿಲ್ವಾ? ಪೇಮೆಂಟ್ ಕೊಟ್ಟಿಲ್ಲ ಅಂದರೆ ಆಯಿತು, ಪೇಮೆಂಟ್ ಕೊಟ್ಟಿಲ್ಲ. ಹಂಸಲೇಖ ಅವ್ರ ಮನೆ ಎಷ್ಟು ಚೆಕ್ಕಿದೆ, ಬೌನ್ಸ್ ಆಗಿರೋ ಚೆಕ್ ಗೊತ್ತಾ ನಿಮಗೆ? ಅವ್ರು ಎಷ್ಟು ಕೆಲಸಗಳನ್ನ ಫ್ರೀಯಾಗಿ ಮಾಡಿಕೊಟ್ಟಿದ್ದಾರೆ ಗೊತ್ತಾ? ಹಾಗಂತ ನೀವು ಫ್ರೀ ಮಾಡಿಕೊಡಿ ಅಂತ ಅಲ್ಲ, ನಾವು ಅದು ಹೇಳ್ತಿಲ್ಲ, ನೀವು ಫ್ರೀ ಮಾಡಿಕೊಡೋದೇನು ಬೇಡ. ಆದರೆ ಅವರು ಪೇಮೆಂಟ್ ಕೊಟ್ಟಿಲ್ವಾ ಅದ್ರ ಬಗ್ಗೆ ಮಾತಾಡಿ, ವಿರೋಧಿಸಿ. ಒಂದು ವಿರೋಧದ ನಡುವೆ ರೆಕ್ಕೆ ಪುಕ್ಕ ಕಟ್ಟಿ ಬಣ್ಣ ಕಟ್ಟಿ ಯಾವ ನಾದಬ್ರಹ್ಮ ಅಂತೀರ. ಬಿ ಗಣಪತಿಯವರೇ, ನಿಮ್ಮ ಕೆಲವು ಕಾರ್ಯಕ್ರಮ ನಾನು ನೋಡಿದ್ದೇನೆ, ನಿಮ್ಮ ಚಾನಲ್ಗೂ ನಾನು ಸಬ್ಸ್ಕ್ರೈಬ್ ಆಗಿದ್ದೆ, ಈಗ ಅಲ್ಲ, ನೋಡಿದ್ದೆ ನಾನು. ತುಂಬ ಚೆನ್ನಾಗಿತ್ತು ಕೆಲವು ಕಾರ್ಯಕ್ರಮ, ಅದರಲ್ಲಿ ಕಮೆಂಟು ಹಾಕಿದ್ದೀನಿ. ಆದರೆ ಇತ್ತೀಚೆಗೆ ನೀವು ನಡ್ಕೊಳ್ಳೋ ರೀತಿ, ಮೊನ್ನೆ ಯಾರು ಹರಿಹರ ಪ್ರಿಯ ಅಂತ ಹೇಳೋ ಕರ್ಕೊಬಂದ್ರಿ, ಅವರು ಒಬ್ಬರನ್ನ ಹೊಗಳೋ ಸಲುವಾಗಿ ಇನ್ನೊಬ್ಬರನ್ನ ತೆಗಳ್ತಾ ಇದ್ದಾರೆ ಅವರು. ಅವ್ರಿಗೆ ವಯಸ್ಸಿಗಾದ್ರೆ ಬುದ್ಧಿ ಬೇಡವಾ? ಬೇಂದ್ರೆ ಬಗ್ಗೆ, ಅಡಿಗರ ಬಗ್ಗೆ, ಶಿವರಾಮ ಏನು ಎಲ್ಲ ದೊಡ್ಡ ದೊಡ್ಡ ಕವಿಗಳ ಬಗ್ಗೆ ತಪ್ಪಾಗಿ ಮಾತಾಡ್ತಾ ಬಂದರೆ ನಮ್ಮ ಮುಂದಿನ ಸಮುದಾಯಕ್ಕೆ ಏನ್ರಿ ಕೊಡೋದು ನಾವು ಕೊಡುಗೆ ನಾವು ಹೆಂಗ್ರಿ ಮಾತಾಡ್ತಾರೆ ನಾವು ತಪ್ಪುಗಳ ಬಗ್ಗೆ? ಅವರು ಅವರ ಮನಸ್ಥಿತಿ, ಸಿಚುವೇಶನ್ ಏನಿರುತ್ತೋ ಆ ಟೈಮಲ್ಲಿ ಅವ್ರು ಏನೋ ಕೆಟ್ಟದಾಗಿ ನಡ್ಕೊಂಡಿರ್ತಾರೆ. ಅದನ್ನ ಜೀವನ ಪೂರ್ತಿ ಅವ್ರು ತಪ್ಪು ಮಾಡಿದ್ರು ಅಂತ ಹೇಳಿದ್ರೆ ನೀವೊಬ್ಬರು ಸಾಚಾನ ನೀವು? ಹರಿಹರ ಪ್ರಿಯ ಅವರೇ, ನಿಮ್ಮ ಪುಸ್ತಕ ಮನೆಗೆ ನಾನು ಕೋಟಿ ಶರಣು, ಅದಕ್ಕೆ ನಾನು ಹೇಳ್ತಾ ಇಲ್ಲ, ಅದ್ರ ಬಗ್ಗೆ ನಾನು ಮಾತಾಡ್ತಿಲ್ಲ, ನನಗದು ಬರೀ ಹೆಮ್ಮೆ ಇದೆ. ಆದರೆ ನಿಮ್ಮನ್ನು ನೀವು ಹೊಗಳ್ಕೊಳ್ಳೋ ರೀತಿಲಿ ಬಂದು ದೊಡ್ಡ ದೊಡ್ಡ ಕವಿಗಳನ್ನ ತೆಗಳ್ತಾ ಇದ್ದೀರಾ ನೀವು. ಮಾಸ್ತಿ ಏನು ಮಾಡಿದಿರಿ ನಿಮಗೆ? ಮಾಸ್ತಿ ಏನು ಮಾಡಿದರು? ಬೇಂದ್ರೆ ಏನು ಮಾಡಿದರು? ಬೇಂದ್ರೆನ ಒಬ್ಬ, ಬೇಂದ್ರೆ ಒಂದು ಕಾಯಿಲೆ ಅಂತೀರಾ, ಆ ಪದ ಯೂಸ್ ಮಾಡ್ತೀರಾ ನೀವು? ಬಿ ಗಣಪತಿ ಅವರೇ, ನೀವು ಚಿವುಟಿ ಬಿಟ್ಬಿಡ್ತೀರಾ ಅವ್ರು ಮಾತಾಡಲಿ ಅಂತ, ಅದನ್ನ ನೀವು ತಮ್ಲೈನ್ ಕೊಟ್ಟಾಕ್ತೀರ. ನೀವು ಕೊಡೋ ತಮ್ಲೈನ್ಸು 2 ವರ್ಷದಿಂದ ನೋಡ್ತಾ ಇದ್ದೆ ಒಂದು ಚಾನಲ್ನಲ್ಲಿ, ಯಾವುದೊಂದು ಚಾನಲ್ ಅದು ನನಗೆ ಮರ್ತೋಗಿದೆ. ಈ ಒಬ್ಬ ನಟ ಚೊಂಬಲ್ಲಿ ವಿಸ್ಕಿ ಹಾಕೊಂಡು ಕುಡಿತಾ ಇದ್ದ ಅಂತ ಕೊಟ್ಟಿದ್ದಾನೆ, ನಮ್ಮ ಮನೆ ಹಾಳಾಗ ಅವನು. ಹಂಗೆಲ್ಲ ಕೊಡ್ತಾರೇನ್ರಿ ಯಾರಾದರೂ? ಹಂಗೆಲ್ಲ ತಮ್ಲೈನ್ ಕೊಡ್ತಾರಾ? ನೀವು ತಮ್ಲೈನ್ ಕೊಟ್ಟು ಪ್ರೇಕ್ಷಕ ನಿಮ್ಮ ಕಡೆ ಎಳಿತಾ ಇದ್ದೀರಾ ನೀವು. ನಿಜವಾಗ ಅದು ಏನಿದೆ ಅಂತ ನೋಡಿ. ಆ ಶಂಕರ್ ಶಾನುಭೋಗ್ ಅವರು ಮಾತಾಡಿದ ವಿಡಿಯೋ ನೋಡಿ, ಒಳಗಡೆ ಹಂಸಲೇಖ ಬಗ್ಗೆ ಯಾವ ಕೆಟ್ಟದ್ದು ಇಲ್ಲ ಅಲ್ಲಿ. ಕೆಲವೊಂದು ಹೇಳಿದರೆ ಅದಕ್ಕೆ ವಿರೋಧ ಇದೆ, ನಾನು ಮಾತಾಡ್ತಾ ಇದ್ದೀನಿ. ಅದು ಬಿಟ್ಟರೆ ನೀವು ತಮ್ಲೈನ್ ಕೊಟ್ಟ ಥರ ಇಲ್ಲ ಅಲ್ಲಿ. ನೀವು ಕೊಡೋ ತಮ್ಲೈನೇ ಒಂದು, ಒಳಗಿರೋದೇ ಒಂದು. ವೀಕ್ಷಕರು ಏನು ಮಾಡ್ತಾರೆ, ತಮ್ಲೈನ್ ನೋಡ್ಬಿಡ್ತಾರೆ, ಕೆಳಗೆ ಕಮೆಂಟ್ ಮಾಡ್ತಾರೆ. ಪೂರ್ತಿ ನೋಡಿದ್ದೀರಾ ನೀವು? ಇದು ನೀವು ಮಾಡ್ತಿರೋ ಕೆಲಸ ಕನ್ನಡದ ಸೇವೆ. ನಿಮ್ಮ ಜರ್ನಲಿಸಮ್ನಲ್ಲಿ ನಿಮ್ಮ ಒಂದು ಪ್ರಿಂಟ್ ಮೀಡಿಯಾ ಇದ್ದಾಗ ಬಿ ಗಣಪತಿ ಅವರು ಎಷ್ಟು ಸಾಧನೆ ಮಾಡಿದಿರಿ, ನೀವು ಏನು ಮಾಡಿದಿರಿ ನಮಗೆ ಗೊತ್ತಿಲ್ಲಪ್ಪ, ನಾವು ನೋಡಿಲ್ಲ. ಮಾಡಿದರೆ ಅದಕ್ಕೆ ಒಂದು ನಮಸ್ಕಾರ. ಆದರೆ 4000 ಹಾಡನ್ನ ಬರೆದಿದ್ದಾರೆ ಹಂಸಲೇಖ ಅವರು. 400 ಸಿನಿಮಾ ಹತ್ರ ಹತ್ರ ಮ್ಯೂಸಿಕ್ ಮಾಡಿದ್ದಾರೆ ಅವರು. ಸಾಹಿತ್ಯ ಸಂಗೀತ ಎರಡೂ ಮಾಡಿ ಜಯಿಸ್ಕೊಂಡವರು. ಸಕ್ಸಸ್ ರೇಟ್ ಹೈಯೆಸ್ಟ್ ಇರೋದು ಇಂಡಿಯಾದಲ್ಲಿ ಇವರೊಬ್ಬರದೇ.
ಇನ್ನೊಬ್ಬರ ಹೆಸರು ಕೊಡಿ ನೋಡೋಣ ನೀವು. ಅವ್ರ ಬಗ್ಗೆ ಮಾತಾಡ್ತೀರ. ಯಾವ ಥರ ಹಾಡು ಮಾಡಿಲ್ಲ ಅವರು. ಆಡು ಭಾಷೆಯನ್ನೇ ಪದ ಮಾಡಿ ಜನಪದ ಶೈಲಿನ ಆಡು ಭಾಷೆಯಲ್ಲಿ ಹಾಕಿ ಅದನ್ನೇ ಸಾಹಿತ್ಯ ಬರೆದು ಎಲ್ಲ ಪ್ರಕಾರ ಸಂಗೀತಗಳನ್ನ ನುಡಿಸಿ ಪ್ರತಿಯೊಂದು ಸಿನಿಮಾದಲ್ಲೂ ಸಕ್ಸಸ್ ಹಾಡುಗಳನ್ನ ಕೊಟ್ಟು ಕನ್ನಡ ಸಿನಿಮಾದ ಒಂದು ಪಿಲ್ಲರ್ ಆಗಿದ್ದಾರಲ್ಲ, ಅದು ನಿಮ್ಮ ಹೊಟ್ಟೆ ಕಿಚ್ಚ ನಿಮಗೆ? ಹೊಟ್ಟೆ ಉರಿತಾನೆ. ನನ್ನ ಹೆಸರು ಗಣಪತಿ ಭಟ್ ಅಂತ, ನಾನು ಬ್ರಾಹ್ಮಣನೇ, ನಾನು ಮಾತಾಡ್ತಿದ್ದೀನಿ ಇವತ್ತು. ಹಂಸಲೇಖರ ಅಭಿಮಾನಿ ನಾನು, ಅವರ ಮಾತುಗಳಿಗೆ ಅಭಿಮಾನಿ ನಾನು. ಹಂಸಲೇಖರು ಬ್ರಾಹ್ಮಣ ವಿರೋಧಿ, ಅದು ಕೇಳಿದ್ದೀನಿ ಕೆಲವು ಕಡೆ, ಬ್ರಾಹ್ಮಣ ವಿರೋಧಿ, ಆ ವಿರೋಧಿ. ಯಾರು ಹೇಳಿದ್ದು ನಿಮಗೆ? ಅವ್ರ ಜೊತೆ ಗಂಟೆಗಟ್ಟಲೆ ಕೂತು ಮಾತಾಡಿದ್ದೀನಿ ನಾನು, ಗಂಟೆಗಟ್ಟಲೆ ಕೂತು ಮಾತಾಡಿದ್ದೀನಿ. ಯಾವ ಯಾವ ಜಾತಿ ವಿರೋಧಿನೇ ಅಲ್ಲ ಅವರು. ಅಸ್ಪೃಶ್ಯತೆ ಬೇಡ ಅಂತಾರೆ, ತಪ್ಪಾ? ಬೇಡ ಅಸ್ಪೃಶ್ಯತೆ ಅಂತ ಹೇಳ್ತಾರೆ. ಅದು ಬಿಟ್ಟರೆ ಯಾವ ಜಾತಿಗೂ ಬೈದವರಲ್ಲ ಅವರು. ಅವರು ಕೆಲವು ಕಡೆ ನಡೆಯೋ ಕಾಲು ಎಡವುತ್ತೆ, ಕೆಲವು ಕಡೆ ತಪ್ಪಾಗಿ ಮಾತಾಡಿರ್ಬೋದು. ಏನು ಕ್ಷಮೆನೇ ಇಲ್ವಾ? ನೀವು ಯಾರು ತಪ್ಪೇ ಮಾಡಿಲ್ವಾ ಜೀವನದಲ್ಲಿ? 100%ಅಲ್ಲಿ 90% ಸಾಧನೆ ಬಿಟ್ಟು 10-12% ಏನೋ ತಪ್ಪು ಮಾಡಿದ್ರೆ ಅದನ್ನೇ ಹಿಡ್ಕೊಂಡು ನೀವು ಜಲಾಡ್ತಿದ್ದೀರಲ್ಲ ನೀವು. ನೀವೇನು ಸಾಚಗಳ ನೀವು? ಯಾರಪ್ಪ ಸಾಚಗಳು ಇಂಡಸ್ಟ್ರೀಲಿ? ಯಾವ ವೃತ್ತಿಯಲ್ಲಿ ಯಾರು 100ಕ್ಕೆ 100% ಇದ್ದಾರೆ ಅಂತ ಹೇಳ್ಬಿಡಿ. ಹಂಸಲೇಖ ಅವ್ರು ಬಂದ ನಂತರ ಮಾತಾಡಿ ನೋಡೋಣ. ಹಂಸಲೇಖ ಇಂಡಸ್ಟ್ರಿಗೆ ಬಂದ ನಂತರ 72ರಲ್ಲಿ ಬಂದರು, ಆಮೇಲೆ ಮತ್ತೆ ರಂಗಭೂಮಿ ಕಡೆ ಹೋದರು, ಮತ್ತೆ 82, 83ರಲ್ಲಿ ಬಂದರು. ಅವರು ಬಂದ ನಂತರ ಇಲ್ಲಿವರೆಗೂ 100% ಸಾಚಗಳು ಯಾರಿದ್ದಾರೆ ಅಂತೇಳಿ ನೋಡೋಣ. ಅಥವಾ ಹಂಸಲೇಖ ಅವ್ರನ್ನೇ ಖುದ್ದಾಗಿ ಇಂಟರ್ವ್ಯೂ ಮಾಡಿ ಗೊತ್ತಾಗುತ್ತೆ. ಅವ್ರಿಗಾದ ನೋವುಗಳು ಅನುಭವಗಳು ಗೊತ್ತಿರೋ ನಿಮಗೆ ಹೇಳ್ತಾರೆ ಅವರು. ಏ ನನಗೆ ನೋವಾಯಿತು, ನನಗೆ ಪೇಮೆಂಟ್ ಇಲ್ಲ, ನನಗೆ ಹಂಗಾಯ್ತು ಅಂತಿರಲ್ಲ, ಅವ್ರಿಗೆ ನೋವಾಗಿಲ್ವಾ? ಅವರೇ ಸಿಂಹಾಸನದ ಮೇಲೆ ಕೂತು ಇಲ್ಲಿ ಪ್ರಯಾಣ ಮಾಡಿ ಬಂದಿಲ್ಲ. ಅವರು ಕಷ್ಟಪಟ್ಟು ಬಡತನದಲ್ಲಿದ್ದು ಹರಕಲ್ ಚಾಪೆಯಲ್ಲಿ ಮಲಗಿ ಕಷ್ಟಪಟ್ಟೆ ಬಂದಿರೋದು ಅವರೂ. ನಿಮಗೆ ಗೊತ್ತಿರುತ್ತೆ, ಗೊತ್ತಿಲ್ಲದೇನಲ್ಲ. ಎಷ್ಟು ಅವಮಾನ ಅನುಭವಿಸಿದ್ದಾರೆ, ಎಷ್ಟು ನೋವು ಅನುಭವಿಸಿದ್ದಾರೆ, ಅವ್ರಿಗೆ ಎಷ್ಟು ಜನ ಬೈದಿದ್ದಾರೆ, ಎಷ್ಟು ಜನ ಚೂರಿ ಹಾಕಿದ್ದಾರೆ ಬೆನ್ನಿಗೆ, ಎಷ್ಟು ಜನ ತುಳಿಯಕ್ಕೆ ನೋಡಿದ್ದಾರೆ ಎಲ್ಲ ಅವರು ಹೇಳ್ತಾರೆ. ಅದನ್ನ ಎಪಿಸೋಡ್ ಮಾಡಿ ಬಿಡಿ ನೋಡೋಣ ನೀವು. ಎಲ್ಲರೂ ಕನ್ನಡ ಹೋರಾಟಗಾರರು, ದೇಶ ಹೋರಾಟಗಾರರ ಬಗ್ಗೆ ಅವರು ವೀಡಿಯೋಗಳು ಮಾಡ್ತಾ ಇದ್ದಾರೆ, ಅವರು ಕಾರ್ಯಕ್ರಮವನ್ನು ಕೊಡ್ತಾ ಇದ್ದಾರೆ. ಕುತ್ಕೊಂಡು ವೀಡಿಯೋಗಳನ್ನ ಸುಮ್ಮನೆ ಯಾರನ್ನೋ ಕರ್ಕೊಂಡ್ಬಂದು ಇಂಟರ್ವ್ಯೂ ಮಾಡ್ತಿಲ್ಲ ಅವರು. ಒಂದು ಕ್ಷಣ ಕೂಡ ವೇಸ್ಟ್ ಮಾಡದೆ, ದಿನಕ್ಕೆ 4 ಗಂಟೆ ಮಾತ್ರ ಮಲಗೋದವರು, ಒಂದು ಕ್ಷಣ ಕೂಡ ವೇಸ್ಟ್ ಮಾಡದೆ ಪ್ರತಿ ಕ್ಷಣದಲ್ಲೂ ಬರೆಯೋದು, ಓದೋದು, ಕನ್ನಡ ಕಟ್ಟುವ ಕೆಲಸ ಮಾಡ್ತಿದ್ದಾರೆ ಅವರು, ಸಮಾಜ ಕಟ್ತಾ ಇದ್ದಾರೆ ಅವರು. ಗೊತ್ತೇನ್ರಿ ನಿಮಗೆ ಅದ್ರ ಬಗ್ಗೆ? ಅಷ್ಟು ಸಾಧನೆ ಮಾಡಿದ ವ್ಯಕ್ತಿ ಬಗ್ಗೆ ಇಷ್ಟು ಚೀಪಾಗಿ ಮಾತಾಡ್ತಿರಲ್ಲ ನೀವು. ಅವ್ರು ಏನು ತಪ್ಪು ಮಾಡಿದಾರಾ, ನಿಮ್ಗೆ ತಪ್ಪು ಅನ್ನಿಸ್ತಾ ಅದ್ರ ಬಗ್ಗೆ ಮಾತ್ರ ವಿರೋಧಿಸಿ, ನಾವು ಬೇಡ ಅನ್ನಲ್ಲ. ಅವ್ರನ್ನ ಬೈಯೋ ಸಲುವಾಗಿ, ಅವ್ರನ್ನ ವಿರೋಧ ಮಾಡೋ ಸಲುವಾಗಿ ಅವರ ಒಳ್ಳೆ ಕೆಲಸಗಳಿಗೆ ಮಸಿ ಬಳಿತಾ ಇದ್ದೀರಾ, ಇದು ಒಳ್ಳೇದಲ್ಲ. ನೀವು ಬಳಿಯೋಕ್ಕಾಗೋದು ಇಲ್ಲ, ನಮ್ಮಂಥ ಅಭಿಮಾನಿಗಳಿರೋವರೆಗೂ ಬಳಿಯೋಕ್ಕಾಗಲ್ಲ. ಅಪ್ಪ ಅಜಿತ್ ಬೊಪ್ಪನಹಳ್ಳಿ, ಬ್ರಹ್ಮ ಸೃಷ್ಟಿಕರ್ತ ಬ್ರಹ್ಮ ಇದ್ದಾನಲ್ಲ, ಅವನು 7 ಜನರನ್ನ ಒಂದೇ ಥರ ಹುಟ್ಟಿಸಿದ್ದಾನಂತೆ. ಅಂಥದ್ರಲ್ಲಿ ಒಂದು 50-60 ಸಾಂಗ್ನ ಇನ್ಸ್ಪಿರೇಷನ್ ತಗೊಂಡು ಮಾಡೋದು ದೊಡ್ಡ ವಿಷಯ ನಿನಗೆ. ಅದು ಕದ್ದಿದ ಅದು? ಬಾ, ಪ್ರೂಫ್ ಕೊಡ್ತೀನಿ ಬಾ. ಯಾವುದೋ ಒಂದು ಟ್ಯೂನ್ ಪ್ಲೇ ಮಾಡಿಬಿಟ್ಟು ಅದು ಕದ್ರ ಅಂತ ಹೇಳೋದು. ಒಬ್ಬ ನಿರ್ದೇಶಕ ಬಂದು ಈ ಥರ ಸಾಂಗ್ ನನಗೆ ಬೇಕು ಅಂತೇಳಿ ಒಂದು ಕ್ಲೂ ಕೊಟ್ಟಾಗ ಆ ಸ್ಫೂರ್ತಿಯಿಂದ ಕೆಲವು ಹಾಡುಗಳನ್ನ ಮಾಡಿದ್ದಾರೆ. ಎಲ್ಲ ಹಾಡುಗಳನ್ನು ಅಲ್ಲ.
ಅಷ್ಟು ವರ್ಷಗಳ ಕಾಲ ಸ್ವಂತವಾಗಿ ಬರೆದು ಅಷ್ಟು ಸಾಹಿತ್ಯನ ಕಟ್ಟಿ ಪದಗಳನ್ನ ಕಟ್ಟಿ ಅವ್ರು ಮಾಡಿದ್ದಕ್ಕೇ ಇವತ್ತು ಕನ್ನಡ ಅವರೆಲ್ಲ ಒಂದು ಸೇವೆಯಿಂದಲೇ ಕಂಡ್ರೆ ಆ ಕನ್ನಡ ಇವತ್ತು ಬೆಳೆದಿರೋದು. ಎಷ್ಟೋ ಜನಗಳು ಹಾಡು ಕೇಳ್ತಾರೆ, ಸಾಹಿತ್ಯ ಗಮನಿಸಲ್ಲ, ಎಂಜಾಯ್ ಮಾಡ್ತಾರೆ. ಆದರೆ ಅವರ ಸಾಹಿತ್ಯವನ್ನು ಆಳವಾಗಿ ಗಮನಿಸಿದಾಗ ಹಂಸಲೇಖ ಅವರ ಜ್ಞಾನ ಗೊತ್ತಾಗುತ್ತೆ ಏನು ಅಂತ. ಅದು ಕರ್ನಾಟಕದ ಒಂದು ಲೈಬ್ರರಿ, ಅದು ಜ್ಞಾನ ಭಂಡಾರ. ಅದು ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಅವರ ಎಲ್ಲ ಹಾಡುಗಳನ್ನು ಕೇಳಿ, ಪ್ರತಿಯೊಂದು ಹಾಡಲ್ಲೂ ಒಂದು ಮೆಸೇಜ್ ಇಟ್ಟಿರ್ತಾರೆ. ಆ ಸನ್ನಿವೇಶಕ್ಕೆ ಮಾತ್ರ ಅಲ್ಲದೆ ಸಮಾಜಕ್ಕೊಂದು ಮೆಸೇಜ್ ಇರುತ್ತೆ. ಇದು ನಿಮಗೂ ಗೊತ್ತಿದೆ, ನಿಮಗೂ ಗೊತ್ತಿದೆ. ಇದು ನಿಮ್ಗೆ ಗೊತ್ತಿಲ್ಲದೆ ಏನಲ್ಲ. ನೀವೆಲ್ಲ ಜರ್ನಲಿಸಮ್ ಇದ್ದವರು ಆಳವಾಗಿ ಗಮನಿಸಿರ್ತೀರ. ಎಷ್ಟು ಕೆಲಸ ಮಾಡಿದ್ದಾರೆ ಇಂಡಸ್ಟ್ರಿಯಲ್ಲಿ ಅವರು, ಎಷ್ಟು ಕೆಲಸ ಸೇವೆ ಮಾಡಿದ್ದಾರೆ. ಇಷ್ಟೇ ಇಷ್ಟು ಕೆಲವೆಲ್ಲ ಎಡವುತ್ತಾರೆ ಅಂತೇಳಿ ಅದನ್ನೇ ಹಿಡ್ಕೊಂಡು ತಿರುಗ್ತೀರಲ್ಲ ನೀವು. ಏನು ಹೇಳೋದಪ್ಪ ನಿಮಗೆ? ಇನ್ನಾದ್ರು ಎಚ್ಚೆತ್ಕೊಳ್ರಯ್ಯ. ಆ ತಂಬಲನ್ನ ಕೆಟ್ಟದಾಗ ಕೊಡೋದನ್ನ ಬಿಡ್ರಯ್ಯ. ನಿಮ್ಮ ಚಾನಲ್ ಚೆನ್ನಾಗಿತ್ತು, ಸಾತ್ವಿಕವಾಗಿದ್ದರೆ ಎಲ್ಲರೂ ನೋಡ್ತಾರೆ, ನಾನು ನೋಡ್ತೀನಿ. ನೀವು ಕೆಟ್ಟ ತಂಬ್ಲೈನ್ ಕೊಡ್ತೀರಾ, ಅದರೊಳಗಡೆ ಏನೂ ಇರಲ್ಲ. ಮೇಲ್ಗಡೆ ಅಲಂಕಾರ, ಒಳಗಡೆ ಖಾಲಿ ಆಗಿರುತ್ತೆ. ಏನು ಪ್ರಯೋಜನ ಅದು? ನೀವು ತಂಬ್ಲೈನ್ ಕೊಟ್ಟಂಗೆ ಇರುತ್ತಾ ಅಲ್ಲಿ? ಇದ್ದರೆ ಓಕೆ, ಇಲ್ವಲ್ಲ. ಹಾಗಾಗಿ ಈ ವಿಡಿಯೋ ಮಾಡಿದ್ದರ ಉದ್ದೇಶ, ನಮ್ಮ ನಾಡಿನ ಹಿರಿಯ ಸಂಗೀತ ನಿರ್ದೇಶಕರುಗಳು, ಸಾಹಿತಿಗಳು, ಇವರಿಗೆಲ್ಲ ಬೆಲೆ ಕೊಡಿ, ಗೌರವ ಕೊಡಿ, ಅವ್ರು ಮಾಡಿದ ಸೇವೆನ ನೆನೆಸ್ಕೊಳ್ಳಿ. ಅದೇ ನೀವು ಮಾಡೋ ಕೆಲಸಕ್ಕೆ ಸಾರ್ಥಕತೆ. ಹಿರಿಯ ಸಾಹಿತಿಗಳಿಗೆ ಅವಮಾನ ಮಾಡಬೇಡಿ, ತುಚ್ಛವಾಗಿ ಕಾಣಬೇಡಿ. ಇದು ನನ್ನ ಕೋರಿಕೆ. ನಮಸ್ಕಾರ.